ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಯನಕೋಟೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟರಾಯನಕೋಟೆ ಗ್ರಾಮದ ಮಂಜುನಾಥ್ ಎಂಬುವವರ ಕೊಳವೆ ಬಾವಿಯಿಂದ ಅಶೋಕ ಅಶ್ವತ್ಥಪ್ಪರವರು ತಮ್ಮ ಟೊಮೊಟೊ ಬೆಳೆಗಳಿಗೆ ದಿನಕ್ಕೊಬ್ಬರಂತೆ ನೀರು ಬಿಡಿಸಿಕೊಳ್ಳುತ್ತಿದ್ದು, ಕೊಳವೆ ಬಾವಿಯಿಂದ ನೀರು ಬಿಡಿಸಿಕೊಳ್ಳಲು ಮಂಗಳವಾರ ರಾತ್ರಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದು ಗ್ರಾಮಸ್ಥರ ಪಂಚಾಯಿತಿಯಿಂದ ತಣ್ಣಗಾಗಿದ್ದರು. ಮತ್ತೆ ಬುಧವಾರ ಬೆಳಗ್ಗೆ ಅಶ್ವತ್ಥಪ್ಪ ಮತ್ತು ಅಶೋಕ್ ರವರ ನಡುವೆ ಕೊಳವೆ ಬಾವಿ ನೀರಿನ ಗೇಟ್ ವಾಲ್ ತಿರುಗಿಸಿಕೊಳ್ಳುವ ವಿಚಾರಕ್ಕೆ ಗಲಾಟೆ ನಡೆದು, ಗಲಾಟೆ ವಿಕೋಪಕ್ಕೆ ತಿರುಗಿ ಮಾತಿನ ಚಕಮಕಿ ನಡೆದು ಕೊಡಲಿ ಮಚ್ಚುಗಳಿಂದ ಬಡಿದಾಡಿಕೊಂಡ ಕಾರಣ ಅಶೋಕ್, ರಾಮ ಲಕ್ಷ್ಮಣ್, ರೆಡ್ಡಪ್ಪ, ಕೋನಮ್ಮ, ಪವಿತ್ರರವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಅಶೋಕ ಮತ್ತು ಕೋನಮ್ಮರವರ ಸ್ಥಿತಿ ಗಂಭೀರವಾಗಿದ್ದು, ಗಾಯಾಳುಗಳೆಲ್ಲರನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅದೇ ಗ್ರಾಮದ ಅಶ್ವತ್ಥಪ್ಪ, ಶ್ರವಣ್, ಶಾಂತಮ್ಮ, ಪದ್ಮ, ಸುಚಿತ್ರ, ರವಣಮ್ಮರವರು ಕೊಡಲಿ ಮಚ್ಚುಗಳಿಂದ ಹಲ್ಲೆ ಮಾಡಿದವರಾಗಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
చెప్పిన మీ పేరు?
హనుమంతప్ప.
ఏమిటి కోసం గలాట అయింది?
ఏమిటా?
గలాట ఏమిటి కోసం అయింది?
ఏందో నీళ్ళు ఇడుచుకోంటే నీళ్ళు ఇడుచుకోండి గేట్ వాళ్ళు తిప్పేసినారని చెప్పి మా షిఫ్ట్లో తిప్పేసినారని గలాట్లు పడి మళ్ళా ఇట్లా గలాట్ చేసుకున్నాం.
ఎవరు కొట్టిన వాళ్ళు?
అశ్వత్థప్ప, రావణ, శాంతప్ప, రవణమ్మ, పద్మమ్మ, శృతి.
ఏమిట్లా కొట్టినది?
మచ్చుగుడులు కట్టు మచ్చుగుడులు కట్లు కట్లు.
బోర్ ఎవరిది అది?
మంజూరు.
ఎంతసేపు అయింది ఇది?
పొద్దున్నే ఏడు గంటలు.
ఓకే.